ಅಯ್ಯ, ಇವ್ರೇನ್ ಕಟ್ಟಿಗೆ ತರಕ್ ಹೋದಾರ, ಆ ಕಡೆಗೆ ಹೋಗ್ಬಿಟ್ಟಿದಾರ. ಗಂಗಾ ಬಾ, ಹಂಗ ನೋಡ್ಕೊಂಡ್ ಸುತ್ತಾಡ್ಕೊಂಡ್ ಬರೋಣಂತ. ಇವ್ರೇನ್ ಬರೋಂಗ್ ಕಾಣಲ್ಲ, ಒಂದ ಹತ್ರ ಕುಂತ್ ಕುಂತು ಕಾಲ್ ಜೋಮ್ ಹಿಡ್ದ್ಬಿಟ್ಟಿದ. ಬಾ ಹೋಗೋಣ. ಹೋಗ್ ಭಾಳ ಹೊತ್ತಾಯ್ತು, ಇನ್ನೂ ಬಂದಿಲ್ಲ ಇವ್ರು. ಕಟ್ಟಿಗೆ ಅಟಿಗೆ ಸಿಕ್ಕಿದಾವ ಇಲ್ಲ? ಬರ್ತಾರೇನೋ ನೋಡೋಣಿರಕ್ಕ. ಮತ್ತೆ ಇಲ್ಲೆಲ್ಲ ಹಂಗ ಬಿಟ್ಟು ಹೋಗೋದಾಕೈತೆ. ಕಾಗೆ ಗೀಗೆ ಬಾಯ್ ಹಾಕಿದ್ರೆ ಮತ್ ಬೈತಾರ. ಬ್ಯಾಡ ಇರು, ಬರ್ಲಿ ಅವ್ರು. ಕಾಗೆ ತಿನ್ನೋಂಥದ್ದು ಏನೈತಿ ಇಲ್ಲಿ? ಓಹೋ, ಹುರ್ದಿರೋ ಮಸಾಲೆ ತಿಂತೈತನ್ನತ್ತೀಯ? ಇಲ್ಲ ಬಾ ಗಂಗಾ, ಈಗ ಒಲೆ ಮೇಲಿಂದ ಇಳಿಸೀವಿ, ಎಲ್ಲ ಬಿಸಿ ಐತದ, ಹತ್ರಕ್ಕೂ ಬರಲ್ಲ ಅವು. ತಿಂದ್ರು ಅಕ್ಕಿ ತಿಂತಾವ. ಅದ್ರ ಮೇಲೆ ಏನಾರ ಟಾವೆಲ್ ಮುಚ್ಚಿದ್ರ ಆಯ್ತು ಬಾ. ಹ್ಮ್ ಆಯ್ತ್ ನಡ್ರಿ ಅಕ್ಕ, ಹಂಗಾದ್ರೆ ಹೋಗೋಣ. ಟಾವೆಲ್ ಅದ್ರಲ್ಲಿ ಐತೆ. ಟಾವೆಲ್ ಈ ಚೀಲದಲ್ಲಿ ಐತಾ, ಆ ಚೀಲದಲ್ಲಿ ಐತೆ? ನೋಡ್ತೀನಿ ಇರು, ನಾನು ಈ ಚೀಲದಲ್ಲಿ ನೋಡ್ತೀನಿ, ನೀನ್ ಆ ಚೀಲದಲ್ಲಿ ನೋಡು. ಗಂಗಾ, ಇದ್ರಲ್ಲಿ ಟಾವೆಲ್ ಇದ್ದಂಗಿಲ್ಲ, ಆ ಚೀಲದಲ್ಲಿ ಐತೆ ನೋಡು. ಇಲ್ಲ ನೋಡಿ ಇದ್ರಲ್ಲಿ. ಹೌದಾ ಅಕ್ಕ, ನೋಡತ್ತೀನಿ ರೀ. ಗಂಗಾ, ಸಿಕ್ತ ಟಾವೆಲ್? ತಂದಿದಾರ ಇಲ್ಲ ಬಿಡಿ ಅವ್ರು. ಆಯ್ತಕ್ಕ, ಟಾವೆಲ್ ಸಿಕ್ತು. ಸಿಕ್ತಾ? ಹ್ಮ್, ಚಲೋ ಆತ್ ಬಿಡು ಗಂಗಾ, ಇಲ್ಲಾಂದ್ರೆ ಹೋಗೋದಾಗ್ತಿರ್ಲಿಲ್ಲ ನಾವೀಗ. ತಗೋ ಇದ್ ಮರ. ಆಯ್ತಿದ ಅಕ್ಕ, ಹೋಗೋಣ ನಡ್ರಿ. ಹ್ಮ್ ಬಾ ಗಂಗಾ. ಏನೋ ಮರ್ತು ಬಂದಂಗ ಅನ್ಸತೈತಲ್ಲ. ಹ್ಮ್ ಹ್ಮ್ ಹ್ಮ್. ಅಕ್ಕ, ಮಸಾಲೆ ತಟ್ಟೆ ಮೇಲೆ ಏನಾದ್ರೂ ಮುಚ್ಚ ಬರ್ತೀನಿ ರೀ. ಮತ್ತೆ ತೆಂಗಿನ ಮರದ ಮೇಲಿಂದ ಏನಾದ್ರೂ ಬಿತ್ತಿಗಿದ್ರ ಗೊತ್ತಾಗಲ್ಲ. ಕೊಕ್ಕರೆ ಕಾಗೆ ಎಲ್ಲ ಗೂಡು ಕಟ್ಕೊಂಡಿರ್ತಾವ. ಒಂದ್ ತಟ್ಟೆ ಮುಚ್ಚ ಬರ್ತೀನಿ ಅಂದರಿ. ಗಂಗಾ, ಈ ಪ್ಲಾಸ್ಟಿಕ್ ಚೀಲದಲ್ಲಿ ಐತ್ ನೋಡ್ ತಟ್ಟೆ. ಆಯ್ತಕ್ಕ, ಸಿಕ್ತು. ಅಕ್ಕ ನಡ್ರಿ. ಅಕ್ಕ, ಅಡಿಗೆ ಮಾಡ್ಕೊಂಡ್ ತಿನ್ನಕ್ ಇಲ್ಲೂ ಜಾಗ ಚೆನ್ನಾಗಿತ್ ನೋಡ್ರಿ. ಹ್ಮ್ ಚೆನ್ನಾಗಿತ್ತು ಗಂಗಾ, ಆದ್ರೆ ಇಲ್ಲಿ ತೆಂಗಿನ ಸಸಿ ಎಲ್ಲ ಹಾಕಿದಾರ, ಯಾಕ್ ಬೇಕು ಬಾ. ಅಲ್ಲೇ ಚೆನ್ನಾಗೈತಿ. ಇಲ್ಲೆಲ್ಲ ಬೈಲೈತೆ, ಹೋಗೋರು ಬರೋರು ಮತ್ ನಮ್ಮನ್ನ ನೋಡ್ತಾರ. ತೋಟದ ಮಧ್ಯೆ ಹೋಗಿದ್ದ ಪಾಡೈತೆ, ಸಂಜೆವರೆಗೂ ನೆರಳು ಬೀಳ್ತೈತಿ, ಆರಾಮ ಕುತ್ಕೊಂಡು ಉಂಡು ಬರ್ಬೋದು. ಇಲ್ಲಿ ಎರಡೂವರೆ ಮೂರ್ ಗಂಟೆ ಹಂಗಂದ್ರ ಬಿಸಿಲು ಬಂದ್ಬಿಡ್ತೈತಿ. ಅಗೋ ಸರೋಜಕ್ಕ ಅಲ್ಲಿ ಕಾಣ್ತೈತ್, ಬಾ ಗಡ ಗಡ ಹೋಗ್ ಬರೋಣ. <laughs> ಹೌದಕ್ಕ, ಅದು ಖರೇನ. ಮತ್ತ ಹೋಗೋರು ಬರೋರು ಆಡ್ಕೋತಾರ, ಅಲ್ಲೇ ಹೋಗಿ ಚೆನ್ನಾಗಾಯ್ತ್ ಬಿಡ್ರಿ. ಹ್ಞೂ ಗಂಗಾ, ಅದಕ್ಕ ಅಲ್ಲಿ ಹುಡ್ಕಿದ್ ನಾವ್ ಜಾಗ. ಹೌದಾ ಅಕ್ಕ? ಹ್ಮ್ ಗಡ ಗಡ ಬಾ ಗಂಗಾ, ಅವ್ರು ಬರೋ ಮೊದ್ಲು ಹೋಗ್ ಬಂದ್ಬಿಡೋಣ. ಆಯ್ತ್ ನಡ್ರಿ ಅಕ್ಕ. ಎಲ್ ನಂದ ದಾರಿ ಕಾಯತಾರೇನೋ ಅವ್ರೆಲ್ರು. ಚಿಕನ್ ತೊಳೆಯೋದಾಯ್ತಿದ, ಹೋಗುಂತಡಿ. ಅಯ್ಯಯ್ಯ ಗಂಗಾ, ರೇಖಾ, ನೀವ್ಯಾಕ್ ಬರಕ್ ಹೋಗಿದ್ರಿ? ಏ ಈಗ ನಾನ ಬರಾತಿದ್ದೀನಿ ನೋಡು. ಏ ಹೋಗ್ ಸರೋಜಕ್ಕ, ಎಷ್ಟೊತ್ತಂತ ಕುಂದ್ರು ನಾವಿಬ್ರ ಅಲ್ಲಿ. ಕಟ್ಟಿಗೆ ತರಕ್ ಹೋದ್ರ ಅವರು ಆ ಕಡೆಗೆ ಹೋಗ್ಬಿಟ್ರು. ನೀನ್ ಚಿಕನ್ ತಗೊಂಡ್ ಹೋಗಕ್ ಬಂದಾಕಿ ನೀನು ಈ ಕಡೆಗ ಫಿಕ್ಸ್. ಅದಕ್ಕ ಕುಂತ್ ಕುಂತ್ ಬ್ಯಾಸರ ಆಯ್ತು, ಸುತ್ತಾಡ್ಕೊಂಡ್ ಅಂದ್ರ ಬರೋಣಂತ ಕರ್ಕೊಂಡ್ ಬಂದಿ ನೋಡು. ಏ ಹೋಗ್ ಸರೋಜಕ್ಕ, ನಾವಿಬ್ರು ಎಷ್ಟೊತ್ತಂತ ಕುಂದ್ರನಲ್ಲಿ ಮಸಾಲೆ ಎಲ್ಲ ಹುರ್ದಿಟ್ಟು ಎಲ್ಲ ಜೋಡ್ಸ್ಕೊಂಡು ಮಾತಾಡ್ಕೊಂತ ಕುತ್ಕೊಂಡಿ ಒಂದ್ ಸ್ವಲ್ಪ ಹೊತ್ತು. ಕುಂತ್ ಕುಂತ್ ಬ್ಯಾಸರ ಆಯ್ತವ ನಿಮ್ ದಾರಿ ಕಾದ್ ಕಾದ್, ಅದಕ್ಕ ಬಂದ್ವಿ ನೋಡ್. ಅವ್ರ ಕಟ್ಟಿಗೆ ತರಾಕಂತ ಹೋದಾರ ಅವರು ಆ ಕಡೆಗೆ ಹೋಗ್ಬಿಟ್ಟಾರ. ನೀನ್ ಚಿಕನ್ ತಗೊಂಡ್ ಹೋಗಕ್ ಬಂದಾಕಿ ನೀನು ಈ ಕಡೆಗ ಫಿಕ್ಸ್. ಅದಕ್ಕ ಹೊಲ ನೋಡಿರ್ಲಿಲ್ಲ ನಿಮ್ದು, ಸುತ್ತಾಡ್ಕೊಂಡಾದ್ರ ಬರೋಣಂತ ಬಂದ್ವಿ ನೋಡಕ್ಕ. ಹೌದೇನ್? ಹ್ಮ್ ಹ್ಮ್ ಚಲೋ ತಗೋ ಬಂದಿದ್ದೆ. ಎಲ್ಲ ಮುಚ್ಚಿಟ್ಟು ಬಂದಿರ ಇಲ್ಲ? ಹ್ಮ್ ಎಲ್ಲ ಮುಚ್ಚಿಟ್ಟೆ ಈ ಕಡೆಗೆ ಬಂದ್ವಕ್ಕ. ಗಿರ್ಜಕ್ಕ ಸುಶೀಲಕ್ಕ ಇನ್ನೂ ಮಟ ಬಂದಿಲ್ಲ. ಅಯ್ಯಯ್ಯ, ಯಾವ ಕಡೆ ಹೋಗಿದಾರ ಇವ್ರು?
ನೋಡೋಣಿರಿ ಯಾವ ಕಡೆಗೆ ಹೋಗಿದಾರ ಏನ. ನಂದ್ ಲೇಟ್ ಆಯ್ತಂದ್ರ ಹಸುಗಳಿಗೆ ನೀರ್ ಕುಡ್ಸಿದ್ನಿ ಹೇಳ, ಅದಕ್ಕ ಲೇಟ್ ಆಯ್ತು ನಂದು. ಇವತ್ ನಮ್ಮ ಮಾವ ಅದು ಹೊಲಕ್ ಬಂದಿರ್ಲಿಲ್ಲ, ಅವರು ಎಲ್ಲ ಪಾರ್ಟಿ ಮಾಡಕ್ ಹೋಗಿದಾರ. ನಾವು ಹೊಲ ಕಡೆ ಹೋಗತ್ತೀವಂತ ಹೇಳಿದ್ನಿ, ಅದಕ್ಕ ನಂಗ್ ಬಿತ್ತು ಇವತ್ತಿನ ಡ್ಯೂಟಿ. ಹೌದೇನ, ಅದಕ್ಕ ಲೇಟ್ ಆಯ್ತು ನಿಮ್ದು. ನಾನು ಚಿಕನ್ ತಗೊಂಡ್ ಬರಕ್ ಹೋದವ್ರು ಯಾಕೆ ಇಷ್ಟು ಲೇಟ್ ಮಾಡತ್ತಾರ ಅನ್ಕೊಂಡಿ. ಅಕ್ಕ ನೀರ್ ಕುಡಿಲಿ ರೀ ಇದು? ಹ್ಮ್ ಕುಡಿ ಗಂಗಾ, ಕುಡಿಯೋ ನೀರ ಅದು, ತೊಟ್ಟೆಗಿರೋದ್ ಬೇಡ, ಡೈರೆಕ್ಟ್ ಬೀಳತಾವಲ್ಲ ಅವು ಕುಡಿ. ಅಕ್ಕ ನೀರ್ ಕುಡಿಯಂಬರ್ರಿ, ಅವಾಗಿಂದ ನೀರಡಿಕೆ ಆಗಿತ್ತು ನನ್ಗೆ. ಹ್ಮ್ ಹ್ಮ್ ನಡಿ ಗಂಗಾ, ನನ್ಗೂ ನೀರಡಿಕೆ ಆಗೈತೆ. ಆಯ್ತಾಯ್ತು, ನೀವಿಬ್ರು ನೀರ್ ಕುಡಿತಾ ಇರ್ರಿ, ನಾನು ಇವ್ರಿಗೆ ಆವಾಜ್ ಹಾಕ್ತೀನಿ. ಎಲ್ಲಿಬ್ರು ಎಲೆ ಅಡಿಕೆ ಹಾಕೊಂಡ್ ಮಾತಾಡ್ತಾ ಕುಂತಾರೇನೋ. ಜಲ್ದಿ ಮಾಡ್ಬೇಕು, ಜಲ್ದಿ ಹೋಗ್ಬೇಕು ಅನ್ನೋದೇ ಇಲ್ಲ. ಯಾವ ಕಡೆ ಹೋಗಿದಾರೆ ಇವ್ರು? ಗಿರ್ಜಕ್ಕ, ಸುಶೀಲಕ್ಕ, ಜಲ್ದಿ ಬರ್ರಿ ಬರ್ರಿ. ಗಿರ್ಜಕ್ಕ, ಓಯ್! ಗಿರ್ಜಕ್ಕ, ಓ ಸುಶೀಲಕ್ಕ, ಓಯ್! ಅಯ್ಯಯ್ಯ, ಎಷ್ಟ್ ದೂರ ಹೋಗಿದಾರನ್ನ ಇವ್ರು. ಓನು ಅನ್ನತಿಲ್ಲ, ಆನು ಅನ್ನತಿಲ್ಲ. ಇಲ್ಲ ಎಲ್ಲಾದ್ರೂ ಹತ್ರ ಹೋಗೋದ್ ಬಿಟ್ಟು ಎಷ್ಟ್ ದೂರ ಹೋಗಿದಾರ ನೋಡ್. ಕಟ್ಟಿಗೆ ತರಾಕೇನ್ ಅದೇನ್ ತರದೇ ಇದ್ರು ನಡೀತಿತ್, ನಮ್ ಕೊಟ್ಟಿಗೆ ಆಗಿದ್ದು ಇಲ್ಲಿ ತಗೊಂಡಿದ್ರ ಆಗೋದು. ನಾವ್ ಮತ್ತೇನ್ ಏನ್ ಅಂತಿರ್ಲಿಲ್ಲ, ಸ್ವಲ್ಪ ಅಡಿಗೆ ಮಾಡಕ್ ತಗೊಂಡಿದೀವಿ ಅಂದ್ರೆ. ಇವ್ರು ಯಾಕೆ ಹೋಗಿದಾರ ಏನ್? ರೇಖಾ, ಗಂಗಾ, ನಾವ್ ಹೋಗೊಂಬರ್ರಿ, ಯಾವಾಗ ಬರ್ತಾರ ನೋಡೋಣ, ಬರ್ತಾರ ಅವಾಗ ಅಡಿಗೆ ಮಾಡಿದ್ರ ಆಯ್ತು. ಆಯ್ತ್ ನಡ್ರಿ ಅಕ್ಕ, ಹೋಗೋಣ. ಗಂಗಾ, ರೇಖಾ, ಕಾಲಾಗ ನೋಡ್ಕೊಂಡು ಹುಷಾರಾಗ್ ನಡ್ರಿ. ಹ್ಮ್ ಹ್ಮ್ ಆಯ್ತಕ್ಕ. ರೇಖಾ, ಬರ್ಬೇಕಾದ್ರೆ ಹೆಂಗ್ ಬಂದ್ರಿ ನೀವು? ಈ ದಾರಿಯಿಂದನೇ ಬಂದ್ವಿ. ಯಾಕಕ್ಕ? ಹೌದೇನು, ಮೇಲ್ ಜೇನ್ ಕಟ್ಟಿದ್ ನೋಡಿಲ್ಲ ಹಂಗಾದ್ರೆ ನೀವು? ಏನು ಜೇನ್ ಕಟ್ಟಿರೋದ? ಎಲ್ಲೈತಕ್ಕ? ಇಲ್ಲಿಲ್ಲ ಗಂಗಾ, ನಿಮ್ ಹಿಂದೆ ಒಂದ್ ತೆಂಗಿನ ಮರ ಐತ್ ನೋಡು. ಆಗ ಅಲ್ಲೇ ಸಣ್ಣದೊಂದ್ ಕಟ್ಟೈತ್ ನೋಡ್ರಿ, ಕಾಣಿಸ್ತಾ? ಎಲ್ಲಿ ಕಾಣಿಸತಿಲ್ಲಕ್ಕ? ಏ ಒಣಗಿರೋ ಗರಿ ಇಲ್ಲ ಅಲ್ಲಿ. ಹ್ಮ್ ಹ್ಮ್ ಕಾಣತೈತೆ ಹೇಳ, ಅದ ಕುಂತೈತ? ಏ ಇಲ್ಲ ರೇಖಾ, ಒಣಗಿರೋ ಗರಿ ಮೇಲೆ ಕುಂತಿಲ್ಲ ಅದ, ಅದ್ರ ಪಕ್ಕ ಒಂದ್ ಹಸಿರು ಗರಿ ಐತ್ ನೋಡು. ಹಾ ಅದ್ರ ಮೇಲೆ ಕುಂತೈತ್ ನೋಡು. ಈಗ ಕುಂತು ಒಂದ್ ಮೂರ್ ನಾಲ್ಕ್ ದಿನ ಆಯ್ತಷ್ಟ, ಸಣ್ಣದೈತ್ ನೋಡು. ಹ್ಮ್ ಆಯ್ತ್ ನೋಡಕ್ಕ. ಅಲ್ಲಿ ಎಲ್ಲ ಗಂಗಾ, ಇನ್ನು ಸ್ವಲ್ಪ ಮುಂದಕ್ಕೆ ಬಾರಕ್ಕ. ಅದ ಇಲ್ಲಿ ಕಾಣತೈತ್ ನೋಡು, ಸೂಕ್ಷ್ಮವಾಗಿ ನೋಡು, ಸಣ್ಣದೈತೆ. ಹ್ಮ್ ಕಾಂತ್ ಬಿಡು ಗಂಗಾ, ಕಾಣಿಸ್ತಾ? ಹ್ಮ್ ನಡ್ರಿ ಹೋಗೋಣ. ಹ್ಮ್ ಕಾಣಿಸ್ತಕ್ಕ, ಸಣ್ಣದೈತೆ. ಕೊಡಿಲಿ ಚಿಕನಿನ ಪುಟ್ಟಿ, ಹಿಡ್ಕೋತೀನಿ ನಾನು. ಬೇಡ ನಡಿ, ಅದೇನು ಅಜ್ಜೆ ಇಲ್ಲ, ಹಿಡ್ಕೋತೀನಿ ನಾನು. ಎಷ್ಟೊಂದ್ ತೆಂಗಿನ ಮರ ಹಾಕಿದಿರಲ್ಲಕ್ಕ. ಹ್ಮ್ ಹಾಕಿದೇವ್ರಕ್ಕ, ಇವಾಗ ಇನ್ನು ಸಣ್ಣ ಸಣ್ಣ ಸಸಿನೂ ಹಾಕಿದಾರೆ. ರೇಖಾ, ಅಲ್ಲಿ ನಿಂಬೆ ಗಿಡ ನೋಡಿದ್ರೆ ಎಷ್ಟ್ ದೊಡ್ಡದಾಗೈತೆ? ಎಲ್ಲಕ್ಕ ನೋಡಿಲ್ಲ, ನಾವು ಅವಸರದಲ್ಲಿ ಹೋದ್ವಿ. ಅಬ್ಬಬ್ಬಬ್ಬ, ನೀನ್ ಹಿಂದೆ ಇರೋ ನಿಂಬೆ ಗಿಡನ ಅದು? ನಾನು ಯಾವ್ದೋ ಸಪೋಟ ಗಿಡ ಅನ್ಕೊಂಡಿದ್ನಲ್ಲಕ್ಕ. ಅಬ್ಬಬ್ಬ, ಎಷ್ಟೊಂದ್ ದೊಡ್ಡದಾಗೈತೆ. ನಾವು ಎರಡೇ ನಿಂಬೆ ಅಂತ ತಗೊಂಡ್ ಬಂದೀವಿ, ಇಲ್ಲಿಂದ ಕಿತ್ಕೊಂಡಿದ್ರೆ ಆಗೋದ್ ನೋಡು. ಹೌದೇನು, ಅವಸರದಲ್ಲಿ ಬಂದ್ರಲ್ಲ ನೀವು, ಅದಕ್ಕ ನೋಡಿಲ್ಲ ಅನ್ಸುತ್ತೆ. ಬರ್ರಿ ಕಿತ್ಕೊಂಡ್ ಬರೋಣ. ಹ್ಮ್ ಬಾರಕ್ಕ, ಕಿತ್ಕೊಂಡ್ ಬರೋಣ. ಇಲ್ಲ ಆಮೇಲೆ ಬರೋಣ. ಆಮೇಲೆ ಎಲ್ಲಿಂದ ಬರೋದಕ್ಕೈತೆ, ಇವಾಗ ಬಂದೀವಿ ಹಂಗ ಕಿತ್ಕೊಂಡ್ ಹೋಗೊಂಡ್ ಬರ್ರಿ. ಹ್ಮ್ ಆಯ್ತ್ ನಡಿ ಅಕ್ಕ. ಗಂಗಾ ಬಾ. ಹ್ಮ್ ನಡ್ರಿ ಅಕ್ಕ ಹೋಗೋಣ. ರೇಖಾ, ಅಲ್ಲ ನಿನ್ ಕೈ ಹತ್ರ ಕೊಂದೈತ್ ನೋಡು. ಎಲ್ಲಕ್ಕ? ಇಲ್ಲಿ. ಹ್ಮ್ ಹ್ಮ್ ಕಾಣತನ ಇಲ್ಲ ಅದು ಎಲೆ ಒಳಗ.
ಹಾ ಸಿಕ್ತು. ನಿಂಬೆಹಣ್ಣು ಎಷ್ಟು ದೊಡ್ಡ ದೊಡ್ಡ ಇದಾವ ನೋಡ್ ಗಂಗಾ, ವಾಸನೆ ಅಂತೂ ಘಮ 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 ಬರ್ತಾ ಐತೆ. ಗಂಗಾ ಇದು ಹಿಡ್ಕೊ ನಿಂಬೆಹಣ್ಣು. ಇದು ತಗೋರಿ ಅಕ್ಕ. ಗಂಗಾ ತಗೋ ಇದೊಂದು ಹಿಡ್ಕೊ. ಹ್ಮ್ ಕೊಡ್ರಿ ಅಕ್ಕ. ಓಯ್ ಯಾರೇ ಅದು ನಿಂಬೆಹಣ್ಣು ಕದಿಯೋರು? ಹೇಳೋರ್ ಕೇಳೋರ್ ಇಲ್ಲ ನಿಮ್ಗ? ಬಂದೆ ಬಂದೆ ಇರ್ರಿ. ಯಾಕವ್ವ ಹೆಂಗೈತ್ ಮೈಗೆ? ನಮ್ಮ ಮೈಗೆ ಏನಾಗಿಲ್ಲ, ನಾವ್ ಆರಾಮಿದ್ದೀವಿ. ನಿಮ್ಗೆ ಏನಾಗೈತೆ ಹೇಳ್ರಿ ಇಲ್ಲಿ ಮೊದ್ಲು. ಬೇರೆ ಹೊಲದಲ್ಲಿ ಬಂದು ನಿಂಬೆಹಣ್ಣು ಹರಿತಿರಲ್ಲ, ಹೇಳ್ದೆ ಕೇಳ್ದೆ ನಾಚಿಕೆ ಆಗಲ್ಲ ನಿಮ್ಗ? ಹ್ಮ್ ಹ್ಮ್ ಬಂದ್ಬಿಡು ಗಿರಿಜಕ್ಕ, ಇಲ್ಲಿ ಹೊಲದ ಮಲ್ಕಿನ ನಮ್ ಜೊತೆಗೆ ಇರ್ಬೇಕಾದ್ರೆ ನಾಚಿಕೆ ಯಾಕಾಗ್ಬೇಕು? ಹೌದೇನು ಗಿರಿಜಕ್ಕ, ಮೊದ್ಲು ಹೋಗೋಣ ನಡ್ರಿ, ಸಾರಿಗಿಟ್ಟು ಆಮೇಲೆ ಬೇಕಾದಷ್ಟು ಕಾಮಿಡಿ ಮಾಡೋರಂತೆ. ಅಯ್ಯಯ್ಯಯ್ಯ ಸುಶೀಲಕ್ಕ, ಇವಾಗ ಭಾರಿ ಅವಸರ ಬಿಡ್ರಿ ನಿಮ್ದು. ಒಂದ್ ಹೊರೆ ಕಟ್ಟಿಗೆ ತರಕ ಎಷ್ಟೊತ್ತು ಹೋಗಿದ್ರಿ ನೀವಿಬ್ರು? ಅಯ್ಯ ಅಲ್ಲಿ ಕಟ್ಟಿಗೆನೂ ಸಿಗಾತಿರ್ಲಿಲ್ಲ, ಹುಡ್ಕೊಂಡು ಹುಡ್ಕೊಂಡು ಒಂದ್ ಹೊರೆ ಕಟ್ಕೊಂಡ್ ಬರೋಷ್ಟೊತ್ತಿಗ ಸಾಕಾಯ್ತು ನಮ್ಗ. ಹೌದೇನು, ನನಗೇನ್ ಗೊತ್ತು ನೀವು ಆರ್ಸ್ಕೊಂಡ್ ಆರ್ಸ್ಕೊಂಡ್ ಕಟ್ಟಿಗೆ ತಗೊಂಡ್ ಬಂದಿರಂತೆ. ಇಲ್ಲಿ ನಮ್ ಕೊಟ್ಟಿಗೆಯಾಗ ಇದು ತಗೊಂಡಿದ್ರ ಆಗೋದು. ಅಯ್ಯ ಬಿಡಾಡಿ ಹೋದಂದು. ಅಲ್ಲಲ್ಲೇ ಸರೋಜಿ, ನಾವ್ ಹೋಗೋ ಮುಂದನೂ ಸುಮ್ನೆ ಇದ್ದೆ. ಹೋಗ್ಬೇಕಾದ್ರೆ ಒಂದ್ ಮಾತು ಹೇಳ್ತಿದ್ರೆ ನಾವ್ಯಾಕೆ ಹೋಗ್ತಿದ್ವಿ ಅಷ್ಟು ದೂರ? ಕಾಲಾಗ ಚಪ್ಲಿ ಇಲ್ಲ ಏನಿಲ್ಲ ನೋಡಿ, ಇಲ್ಲಿ ಮುಳ್ಳು ಚುಚ್ಕೊಂಡ್ ಬಂದೀವಿ. ಈಗ ಕಟ್ಟಿಗೆ ಹೊರೆ ತಗೊಂಡ್ ಬಂದೀವಿ, ಈಗ ನಮ್ ಕೊಟ್ಟಿಗೆಯಾಗಿದ್ದು ಕೊಡ್ತಿದ್ದೆ ಅನ್ನತಾಳ. ಬಾ ಬಾ ಇರ್ಲಿ ಬಾ, ಮತ್ ನಿಮ್ಮ ಅತ್ತೆ ಎಲ್ಲ ಒಂದ್ ಹೊರೆ ತಗೊಳೋದೆಲ್ಲಾದ್ರ ಇರ್ಲಿ, ಊರ್ ತುಂಬಾ ಸಾರ್ಕೊಂಡ್ ಬರ್ತೈತಿ. ನಡ್ರಿ ಹೋಗೋಣ. ಈಗೇನು ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಸ್ಕ್ರೀನ್ ರೆಕಾರ್ಡಿಂಗ್ ವಿಡಿಯೋ ರೀ ನಾನು ಹಾಕಿದ್ದು. ಇದರಲ್ಲಿ ಬ್ಯಾಕ್ಗ್ರೌಂಡ್ ಸೌಂಡ್ ಎಲ್ಲ ಹಂಗಂಗ ಬರ್ತೈತ್ರಿ, ದಯವಿಟ್ಟು ಕ್ಷಮಿಸ್ರಿ. ಇವತ್ತಿನ ವಿಡಿಯೋ ನಾನು ಹೇಗೆ ಎಲ್ಲ ಹಾಕ್ಬೇಕಂತ ಅನ್ಕೊಂಡಿದ್ದೆ ರೀ, ಹಾಗೆ ಹಾಕಕ್ಕೆ ಆಗಲಿಲ್ಲ, ಬೇಜಾರಾಗ್ತೈತ್ರಿ ನನಗೆ. ಹತ್ತುವರೆಗೆ ನಾನು ಈ ಹಾಸ್ಪಿಟ್ಲಿಂದ ಬಂದು ಎಡಿಟಿಂಗ್ ಮಾಡಿದ್ರಿ, ರೆಸ್ಟು ಮಾಡಿಲ್ಲ, ಹಂಗೆ ವಿಡಿಯೋ ಎಡಿಟಿಂಗ್ ಮಾಡಕ್ಕೆ ಕುತ್ಕೊಂಡಿದ್ದೆ ರೀ. ಮಧ್ಯಾಹ್ನ ಊಟನೂ ಮಾಡಿಲ್ಲ, ಆದರೂ ಇವತ್ತು ಎಕ್ಸ್ಪೋರ್ಟ್ ಆಗಿಲ್ಲ, ಬೇಜಾರಾಗ್ತೈತ್ರಿ ನಿಜ. ನನ್ನ ವಿಡಿಯೋಸ್ ಮಾಡೋಕ್ಕೆ ಬೇಜಾರಾಗ್ಬಿಡುತ್ರಿ ಹಿಂಗೆಲ್ಲ ಆದ್ರೆ. ಅಂದ್ರೆ ಇದೇ ಮೊದಲೆಲ್ಲ ನನ್ನ ವಿಡಿಯೋ ಎರಡು ಮೂರು ಸತಿ ಈ ಥರ ಆಗೈತ್ರಿ, ಆದ್ರೆ ಇದು ಓಪನ್ ಆಗ್ತೈತೆ. ಹಾಗಾಗಿ ನಾನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡೆ ರೀ. ರೀಚಾರ್ಜ್ ಖಾಲಿ ಆಗೋದಕ್ಕೆ ಇನ್ನೂ ಒಂದು ಎರಡು ದಿನ ಟೈಮ್ ಐತ್ರಿ. ಇವತ್ತೊಂದು ದಿನ ಇತ್ತು, ನಾಳೆ ಒಂದು ದಿನ ಇತ್ತು. ಅದಕ್ಕೆ ನಾನು ಇವತ್ತೊಂದು ದಿನ ಕಬಾಬಿಂದ ಹಾಕಿ ನಾಳೆ ಚಿಕನ್ ಸಾರಿಂದ ಮಾಡಿ ಕಂಪ್ಲೀಟ್ ಮಾಡಿಬಿಡೋಣ ತೋಟದ ವಿಡಿಯೋ ಅಂತ ಅಂದ್ಕೊಂಡಿದ್ದೆ ರೀ. ಯಾಕೋ ಇವತ್ತು ಹಿಂಗಾಗ್ತೈತೆ, ನೋಡಬೇಕು. ಇನ್ನೇನು ರೀಚಾರ್ಜ್ ಮಾಡ್ಕೋಬೇಕ್ರಿ ನಾನು ಒಂಬೈನೂರು ರೂಪಾಯಿದು. ನೋಡೋಣ, ಒಂದೆರಡು ದಿನ ಟೈಮ್ ತೊಗೊಂಡು ರೀಚಾರ್ಜ್ ಮಾಡ್ಕೋತೇನೆ ರೀ. ವಿಡಿಯೋ ಬಂದಿಲ್ಲ ಅಂತಂದ್ರೆ ಬೇಜಾರಾಗಬೇಡ್ರಿ. ಈ ವಿಡಿಯೋನೂ ಎಕ್ಸ್ಪೋರ್ಟ್ ಆಗ್ತೈತೆ ಇಲ್ಲ ಗೊತ್ತಿಲ್ಲ, ಆದರೂ ನಾನು ವಿಡಿಯೋ ಮಾಡತ್ತೀನಿ ರೀ. ಇದನ್ನು ನೋಡ್ತೀನಿ ಈಗ. ಈ ವಿಡಿಯೋ ಸ್ಟಾಪ್ ಮಾಡಿ ಎಕ್ಸ್ಪೋರ್ಟಿಗೆ ಕೊಡ್ತೀನಿ, ಆದ್ರೆ ಅದಕ್ಕೆ ಅಟ್ಯಾಚ್ ಮಾಡಿ ಎರಡು ಸೇರಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಾನು ಇವತ್ತು ಐದೂವರೆ ಹಂಗೆ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ರೀ. ಆದರೆ ಇದೆಲ್ಲ ಪ್ರಾಬ್ಲಮ್ ಆಗಿ ಎಲ್ಲಿ ವಿಡಿಯೋ ಒಂಬತ್ತುವರೆ ಹಂಗೆ ಅಪ್ಲೋಡ್ ಮಾಡ್ತೀನಿ ಏನೋ ಅನ್ಸ್ಬಿಟ್ಟೈತ್ರಿ. ಯಾರ್ಯಾರು ಟ್ವಿನ್ ಕ್ರಾಫ್ಟ್ ಆ್ಯಪ್ ಬಳಸ್ತಿದ್ದೀರಿ, ನಿಮ್ಮದು ಈ ಥರ ಆಗ್ತವೇನ್ರಿ ಅಂತ ನಂಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರೆ ನಂದಷ್ಟ ಆಗತೈತೇನೋ ಅಂತ ನಾನು ಅನ್ಕೊಂಡಿದ್ದೀನಿ ರೀ. ಅಳು ಬರ್ತೈತ್ರಿ ನನಗೆ, ಯಾಕಂದ್ರೆ ಇವತ್ತು ಹಗಲೆಲ್ಲ ಕುತ್ಕೊಂಡು ವಿಡಿಯೋ ಮಾಡಿದ್ದೀನಿ ರೀ ನಾನು ಇದನ್ನು.
ಈಗ ಡೌನ್ಲೋಡು ಎಡಿಟ್ ಮಾಡಿಕೊಂಡು ಅಡುಗೆ ಮಾಡ್ಬೇಕ್ರಿ. ಆಯ್ತು ರೀ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಾನು ರೀಚಾರ್ಜ್ ಮಾಡಿಸ್ಕೊಂಡ ಮೇಲೇ ವಿಡಿಯೋ ಮಾಡ್ತೀನಿ ರೀ. ನೋಡ್ತೀನಿ, ರೀಚಾರ್ಜ್ ಮಾಡ್ಕೊಳ್ಳೋದು ಎರಡು ದಿನ ಮೂರು ದಿನ ಲೇಟ್ ಆಗ್ಬೋದು ರೀ, ವಿಡಿಯೋ ಬರೋದು ತಡವಾಗ್ಬೋದು, ಆದರೆ ಮಾಡ್ತೀನಿ, ಬಿಡಲ್ಲ ವಿಡಿಯೋಸು. Okay friends, bye.